ಪ್ರಿಯ ವೀಕ್ಷಕರೇ, ಇದೀಗ ತಡವಾಗಿ ಬೆಳಕಿಗೆ ಬಂದ ಸುದ್ದಿ ಇದು. ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ತಾಲೂಕಿನ ಮೆಡ್ಲೇರಿ ಭಾಗದಿಂದ ಅಕ್ರಮ ಪಡಿತರ ಅಕ್ಕಿ ಸಾಗಾಟ ಮಾಡುತ್ತಿದ್ದ ಟಾಟಾ ಏಸ್ ವಾಹನವನ್ನ ಜಪ್ತಿ ಮಾಡಿದ ಹಲಗೇರಿ ಪೊಲೀಸರು. ಹೌದು ವೀಕ್ಷಕರೇ, ದಿನಾಂಕ ಹದಿಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರ ತಡರಾತ್ರಿ ಚುನಾವಣೆಯ ನಿಮಿತ್ತ ಗಸ್ತು ವಾಹನದಲ್ಲಿ ಕರ್ತವ್ಯ ನಿಭಾಯಿಸುತ್ತಿದ್ದ ಹಲಗೇರಿ ಪಿಎಸ್ಐ ಪರಶುರಾಮ್ ಲಮಾನಿ ಅವರಿಗೆ ಮೇಲಾಧಿಕಾರಿಗಳಿಂದ ಖಚಿತ ಮಾಹಿತಿ ದೊರೆಯುತ್ತೆ. ತಕ್ಷಣವೇ ಅಲರ್ಟ್ ಆದ ಪೊಲೀಸರು ಇಪ್ಪತ್ಮೂರು ಚೀಲ ಪಡಿತರ ಅಕ್ಕಿ ಸಾಗಾಟ ಮಾಡ್ತಿದ್ದ ಟಾಟಾ ಏಸ್ ವಾಹನವನ್ನ ಹಿಂಬಾಲಿಸಿ ಮಾಗೋಡ್ ಗ್ರಾಮದ ಗುರುರಾಜ್ ಉಪ್ಪಿನ್ ಎನ್ನುವವರ ಗೋದಾಮಿನಲ್ಲಿ ವಶಕ್ಕೆ ಪಡೀತಾರೆ. ತಾಲೂಕಿನಾದ್ಯಂತ ಅಕ್ರಮ ಪಡಿತರ ಅಕ್ಕಿ ದಂಧೆಕೋರರ ಹಾವಳಿ ಹೆಚ್ಚಾಗಿದ್ದು, ಇದಕ್ಕೆ ಕಡಿವಾಣ ಹಾಕಲೇಬೇಕೆಂದು ಜಿಲ್ಲಾ ಆಹಾರ ಇಲಾಖೆಯ ಅಧಿಕಾರಿಗಳು ತಾಲೂಕಾ ದಂಡಾಧಿಕಾರಿಗಳ ಸೂಚನೆಯ ಮೇರೆಗೆ ಈ ಭರ್ಜರಿ ಬೇಟೆಯಾಡಿದ್ದಾರೆ. ಈಗಾಗಲೇ ವಶಕ್ಕೆ ಪಡೆದಿರುವ ಪಡಿತರ ಅಕ್ಕಿಯನ್ನ ಆಹಾರ ಇಲಾಖೆ ಅಧಿಕಾರಿಗಳು ಆರೋಪಿಗಳ ವಿರುದ್ಧ ಹಲಗೇರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಿದ್ದಾರೆ. ಈಗಾಗಲೇ ವಶಪಡಿಸಿಕೊಂಡಿರುವ ಪಡಿತರ ಅಕ್ಕಿಯ ಮೌಲ್ಯ ಹದಿನೆಂಟು ಸಾವಿರದ ನಾನ್ನೂರು ಎಂದು ಹೇಳಲಾಗಿದೆ. ಒಂದು ಟಾಟಾ ಏಸ್ ವಾಹನ ಸೇರಿ ಎರಡು ಮಿನಿ ಲಾರಿಗಳ ಮೇಲೆ ಪ್ರಕರಣ ದಾಖಲು ಮಾಡಲಾಗಿದೆ. ನಗರದ ಹೊರವಲಯದ ಹಲವಾರು ಕಡೆಗಳಲ್ಲಿ ಅಕ್ರಮ ಪಡಿತರ ಅಕ್ಕಿ ದಾಸ್ತಾನುಗಳನ್ನು ಬಚ್ಚಿಡಲಾಗಿದೆ ಎಂಬ ಅನುಮಾನವೂ ಕೂಡ ವ್ಯಕ್ತವಾಗಿದೆ. ಇದಕ್ಕೆಲ್ಲ ಅತಿ ಶೀಘ್ರದಲ್ಲೇ ಕಡಿವಾಣ ಹಾಕಲಾಗುವುದೆಂದು ಬಲ್ಲ ಮೂಲಗಳಿಂದ ತಿಳಿದು ಬಂದಿದೆ.
ಯಾರಿಗೆ ಕಾಣ್ತತ್ತಲ್ರಿ? ಬಾ ಇಲ್ಲಿ. ಏನ್ ಮಾಡೋದಲ್ಲ ಬಾ.